ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಮತ್ತಷ್ಟು ರೋಚಕ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಮಸ್ಕಾರ ಗೆಳೆಯರೆ, Divine Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. ಗೆಳೆಯರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ನಿಮ್ಮ ಮನೆಯಲ್ಲಿ ವಿಶೇಷವಾಗಿ ದೇವರ ಮನೆಯಲ್ಲಿ ನೀವು ಯಾವ ಒಂದು ವಸ್ತುಗಳಿಗೆ ನೀವು ಅವಶ್ಯಕವಾಗಿ ಪೂಜೆಯನ್ನು ಮಾಡಬೇಕು, ಹಾಗೆ ಯಾವ ಒಂದು ವಸ್ತುಗಳು ನಿಮ್ಮ ಮನೆಯ ದೇವರ ಮನೆಯಲ್ಲಿ ಇರಬಾರ್ದು, ಇದೆಲ್ಲದರ ಬಗ್ಗೆ ಖುದ್ದು ಶ್ರೀಕೃಷ್ಣ ಹೇಳಿರುವಂತಹ ಕೆಲವೊಂದು ಮಾಹಿತಿಗಳನ್ನ ನಾನು ನಿಮಗೆ ಇವತ್ತಿನ ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಆದಷ್ಟು ಈ ಒಂದು ವಿಡಿಯೋನ ನೀವು ಪೂರ್ತಿಯಾಗಿ ನೋಡೋಣ ಮರಿಬೇಡಿ. ಅದಕ್ಕಿಂತ ಮುಂಚೆ ನೀವು ವಿಡಿಯೋಗೆ ಒಂದು ಬಾರಿ ಲೈಕ್ ಮಾಡಿ, ಹಾಗೆ ನೀವು ಕೂಡ ಕೃಷ್ಣನ ಭಕ್ತರಾಗಿದ್ದರೆ ಜೈ ಶ್ರೀ ಕೃಷ್ಣ ಅಂತ ನಮಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಪ್ರತಿಯೊಬ್ಬ ಮನುಷ್ಯ ತನ್ನ ಮನೆಯಲ್ಲಿ ಒಂದು ಚಿಕ್ಕದಾದಂತಹ ದೇವರ ಮನೆಯನ್ನ ಮಾಡಿಕೊಂಡಿರುತ್ತಾನೆ. ಆ ದೇವರ ಮನೆಯಲ್ಲಿ ತನಗಿಷ್ಟವಾಗುವಂತಹ ದೇವರ ಒಂದು ಭಾವಚಿತ್ರಗಳು ಹಾಗೂ ವಿಗ್ರಹಗಳನ್ನ ಇಟ್ಟು ಅದನ್ನ ಪೂಜೆಯನ್ನ ಕೂಡ ಮಾಡ್ತಿರ್ತಾನೆ. ಆದರೆ ಶಾಸ್ತ್ರಗಳ ಪ್ರಕಾರ ನಮ್ಮ ಒಂದು ದೇವರ ಮನೆಯಲ್ಲಿ ವಿಶೇಷವಾಗಿ ಕೆಲವೊಂದು ವಸ್ತುಗಳನ್ನ ಇಟ್ಟರೆ ಎಷ್ಟು ನಮಗೆ ಒಳ್ಳೆಯದಾಗುತ್ತೋ ಅದರಷ್ಟೇ ಇನ್ನು ಕೆಲವೊಂದು ವಸ್ತುಗಳನ್ನ ನಾವು ಆ ದೇವರ ಮನೆಯಲ್ಲಿ ಇಡೋದ್ರಿಂದ ಅದಕ್ಕಿಂತ ಹೆಚ್ಚಿನ ಕೆಟ್ಟ ಫಲಗಳನ್ನ ನಾವು ಅನುಭವಿಸ್ಬೇಕಾಗತ್ತೆ. ನಾನು ಹೇಳುವಂತಹ ಈ ಕೆಲವೊಂದು ವಸ್ತುಗಳು ನಿಮ್ಮ ಮನೆಯಲ್ಲಿ ನಕಾರಾತ್ಮಕತೆಯನ್ನು ಹೆಚ್ಚುಗೊಳಿಸುತ್ತೆ, ಹಾಗೆ ಮನೆಯಲ್ಲಿ ಹೆಚ್ಚಿನ ಕಿರಿಕಿರಿ ಜಗಳ ಅನ್ನೋದು ಹೆಚ್ಚುಗೊಳಿಸುತ್ತೆ ಅಂತ ಹೇಳಲಾಗುತ್ತೆ. ಹಾಗಿದ್ರೆ ಈ ವಸ್ತುಗಳು ಯಾವುದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಆದಷ್ಟು ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡೋದನ್ನ ಮರಿಬೇಡಿ. ಇದರಲ್ಲಿ ಮೊದಲನೇದಾಗಿ ನಾನು ಯಾವ ವಸ್ತುಗಳನ್ನ ನೀವು ವಿಶೇಷವಾಗಿ ಮನೆಯಲ್ಲಿ ಅಥವಾ ಮನೆಯ ದೇವರ ಮನೆಯಲ್ಲಿ ನೀವು ಇಡ್ಬೋದು ಅಥವಾ ಇಡಲೇಬೇಕು, ಇಡೋದ್ರಿಂದ ನಿಮಗೆ ಒಳ್ಳೆಯದಾಗುತ್ತೆ ಅನ್ನೋದನ್ನ ನಾನು ನಿಮಗೆ ಮುಂದೆ ತಿಳಿಸ್ಕೊಡ್ತೀನಿ. ಆಮೇಲೆ ನಿಮಗೆ ಯಾವ್ಯಾವ ವಸ್ತುಗಳನ್ನ ಇಡಬಾರ್ದು ಅಂತ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಮೊದಲನೇ ಒಂದು ವಸ್ತು, ನೀವು ಯಾವ ಒಂದು ವಸ್ತುವನ್ನು ಮನೆಯಲ್ಲಿ ಇಡಬೇಕು ಅನ್ನೋ ಒಂದು ವಿಷಯಕ್ಕೆ ಬಂದರೆ ಮಣ್ಣಿನ ದೀಪ ಅಂತ ಹೇಳ್ಬೋದು. ವಿಶೇಷವಾಗಿ ಈ ಒಂದು ಕಾಲದಲ್ಲಿ ನಿಮಗೆ ಗೊತ್ತಿರ್ಬೋದು, ಎಲ್ಲರೂ ಕೂಡ ಬೆಳ್ಳಿಯ ದೀಪ ಆಗಲಿ ಅಥವಾ ಹಿತ್ತಾಳೆಯ ದೀಪ ಆಗಲಿ ಇಂಥದ್ದೆಲ್ಲ ಯೂಸ್ ಮಾಡ್ತಾರೆ. ಆದರೆ ಹಳೆಯ ಕಾಲದಲ್ಲಿ ಹೆಚ್ಚಿನದಾಗಿ ಬಳಸುತ್ತಿದ್ದಂತಹ ದೀಪ ಅಂದರೆ ಅದು ಮಣ್ಣಿನ ದೀಪ ಅಂತ ಹೇಳ್ಬೋದು. ಯಾಕೆ ಅಂದರೆ ಮಣ್ಣಿನಲ್ಲಿ ನಮ್ಮ ಒಂದು ಭೂಮಿ ತಾಯಿಯ ಒಂದು ಅಂಶ ಇರುತ್ತೆ ಅಂತ ಹೇಳ್ಬೋದು. ಈ ಕಾರಣದಿಂದಾಗಿ ನಾವು ಮಣ್ಣಿನ ದೀಪವನ್ನು ಮನೆಯಲ್ಲಿ ಉಪಯೋಗಿಸೋದ್ರಿಂದ ನಮ್ಮ ಜೀವನದಲ್ಲಿ ಸಾಕಷ್ಟು ಕಷ್ಟಗಳು ನಮಗೆ ಕಮ್ಮಿ ಆಗುತ್ತೆ. ವಿಶೇಷವಾಗಿ ದೇವರ ಅನುಗ್ರಹ ನಮಗೆ ಆದಷ್ಟು ಬೇಗ ನಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು ಇದರ ಜೊತೆಗೆ ನೀವು ವಿಶೇಷವಾಗಿ ಬೆಲ್ಲದ ಒಂದು ದೀಪಗಳನ್ನ ಕೂಡ ನೀವು ಮಾಡಿಕೊಂಡು ಮನೆಯಲ್ಲಿ ಇಟ್ಕೊಬೋದು ಅಥವಾ ಪೂಜೆಯನ್ನು ಮಾಡ್ಬೋದು. ಅದರಲ್ಲಿ ನಿಮಗೆ ಅದರಿಂದ ಕೂಡ ನಿಮಗೆ ವಿಶೇಷ ಫಲಗಳು ದೇವರಿಂದ ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು ಎರಡನೇದಾಗಿ ನಿಮ್ಮ ಮನೆಯಲ್ಲಿ ವಿಶೇಷವಾಗಿ ಸ್ವಾಸ್ತಿಕ ಚಿಹ್ನೆಯ ಒಂದು ಚಿಕ್ಕ ಒಂದು ಪ್ಲಾಸ್ಟಿಕ್ ಆಗಲಿ ಅಥವಾ ಯಾವ್ದಾದ್ರು ಆಗಲಿ ನೀವು ಸ್ವಾಸ್ತಿಕ ಚಿಹ್ನೆ ಇರುವಂತಹ ಬಟ್ಟೆ ಆಗಲಿ ಇಂತಹ ವಸ್ತುಗಳನ್ನ ನೀವು ನಿಮ್ಮ ಮನೆಯಲ್ಲಿ ಇಡಲೇಬೇಕಾಗತ್ತೆ. ಯಾಕೆ ಅಂದರೆ ಸ್ವಾಸ್ತಿಕ ಅನ್ನೋದು ನಮ್ಮ ಮನೆಯಲ್ಲಿ ಅತಿ ಪವಿತ್ರವಾದಂಥ ಒಂದು ವಸ್ತು ಅಂತಲೇ ಹೇಳ್ಬೋದು ಅಥವಾ ಪವಿತ್ರವಾದಂಥ ಒಂದು ಚಿಹ್ನೆ ಅಂತ ಹೇಳ್ಬೋದು. ಇದನ್ನು ನೀವು ನಿಮ್ಮ ಮನೆಯ ದೇವ್ರ ಮನೆಯಲ್ಲಿ ವಿಶೇಷವಾಗಿ ಸ್ವಾಸ್ತಿಕ ಚಿಹ್ನೆ ಇರುವಂತಹ ಬಟ್ಟೆ ಆಗಲಿ ಅಥವಾ ಯಾವ್ದಾದ್ರು ಒಂದು ವಸ್ತು ಆಗಲಿ ಇಡೋದ್ರಿಂದ ನಿಮ್ಮ ಮನೆಯಲ್ಲಿ ಇರುವಂತಹ ನಕಾರಾತ್ಮಕ ಶಕ್ತಿಗಳು ನಿಮ್ಮ ಮನೆಯಿಂದ ಆಚೆ ಹೋಗುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ಮೂರನೇ ವಸ್ತುವಿನ ಒಂದು ವಿಚಾರಕ್ಕೆ ಬಂದರೆ ಅದು ಕಳಶ ಅಂತ ಹೇಳ್ಬೋದು. ಕಳಶ ತುಂಬ ಜನ ಮನೇಲಿ ಇರುತ್ತೆ, ಇಲ್ಲ ಅಂತ ಹೇಳಲ್ಲ. ತುಂಬ ಜನರ ಮನೇಲಿ ಇರೋದೂ ಇಲ್ಲ. ಹಾಗಾಗಿ ನಿಮ್ಮ ಮನೇಲಿ ಪೂಜೆ, ದೇವರನ್ನ ಇಟ್ಟು ಪೂಜೆ ಮಾಡ್ತಿದ್ದೀರಾ ಅಂದರೆ ನಿಮ್ಮ ಮನೆಯಲ್ಲಿ ಕಳಶ ಅನ್ನೋದು ಇರಲೇಬೇಕು. ಇದು ಲಕ್ಷ್ಮಿಗೆ ಒಂದು ಪ್ರತೀಕ ಅಂತ ಹೇಳಲಾಗುತ್ತೆ. ಇದಲ್ಲದೆ ಶ್ರೀಕೃಷ್ಣ ಹೇಳೋದೇನೆಂದರೆ ಯಾವ ಮನೆಯಲ್ಲಿ ಕಳಸ ಇರುತ್ತೋ ಆ ಮನೆಗೆ ಮಾತ್ರ ಲಕ್ಷ್ಮಿ ಪ್ರವೇಶವನ್ನು ಮಾಡ್ತಾಳೆ ಅಂತ ಖುದ್ದು ಶ್ರೀಕೃಷ್ಣ ಹೇಳಿದ್ದಾನೆ. ಈ ಕಾರಣದಿಂದಾಗಿ ಮನೆಯಲ್ಲಿ ಕಳಸ ಇಡಲೇಬೇಕಾಗತ್ತೆ. ಇನ್ನು ಇದಲ್ಲದೆ ನಾಲ್ಕನೇ ವಸ್ತು ಯಾವ ಒಂದು ವಸ್ತುನ ನಿಮ್ಮ ದೇವರ ಮನೆಯಲ್ಲಿ ವಿಶೇಷವಾಗಿ ಇಡಬೇಕು ಅನ್ನೋ ಒಂದು ವಿಷಯಕ್ಕೆ ಬಂದರೆ ಅದು ಶಂಖ ಅಂತ ಹೇಳ್ಬೋದು. ವಿಶೇಷವಾಗಿ ಶಂಖ ಅನ್ನೋದು ಲಕ್ಷ್ಮಿಗೆ ಬಹಳನೇ ಒಂದು ಪ್ರಿಯವಾದಂತಹ ವಸ್ತು ಅಂತಲೇ ಹೇಳ್ಬೋದು. ಈ ಕಾರಣದಿಂದಾಗಿ ಮನೆಯಲ್ಲಿ ಶಂಖ ಇಡೋದ್ರಿಂದ ನಿಮ್ಮ ಮನೆಗೆ ಲಕ್ಷ್ಮಿ ಆದಷ್ಟು ಬೇಗ ಪ್ರವೇಶವನ್ನ ಮಾಡ್ತಾಳೆ ಅಂತ ಹೇಳಲಾಗುತ್ತೆ. ಈ ಕಾರಣದಿಂದಾಗಿ ಮನೆಯಲ್ಲಿ ಶಂಖ ಇಡೋದನ್ನ ಮರಿಬೇಡಿ. ಇನ್ನು ಇದಿಷ್ಟು ನಿಮ್ಮ ಮನೆಯಲ್ಲಿ ಇಡಲೇಬೇಕಾದಂತಹ ಕೆಲವೊಂದು ವಸ್ತುಗಳ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಮುಂದೆ ನಿಮಗೆ ನೆಕ್ಸ್ಟ್ ನಾನು ನಿಮಗೆ ನಿಮ್ಮ ಮನೆಯಲ್ಲಿ ಯಾವ ಒಂದು ವಸ್ತುಗಳನ್ನ ನೀವು ಇಡಲೇಬಾರ್ದು, ಹಾಗೆ ಈ ಒಂದು ವಸ್ತುಗಳನ್ನ ಇಡೋದ್ರಿಂದ ನಿಮಗೆ ಯಾವ್ಯಾವ ರೀತಿಯಾದಂಥ ಒಂದು ತೊಂದರೆಗಳಾಗುತ್ತೆ ಎಲ್ಲವನ್ನು ಕೂಡ ನಾನು ಇನ್ನು ನೆಕ್ಸ್ಟ್ ತಿಳಿಸ್ಕೊಡ್ತೀನಿ. ಇದರಲ್ಲಿ ಮೊದಲನೇದಾಗಿ ನೀವು ಗಣೇಶನ ಒಂದು ಭಾವಚಿತ್ರ ಆಗಲಿ ಅಥವಾ ಮೂರ್ತಿ ಆಗಲಿ ನೀವು ಬೆಸ ಸಂಖ್ಯೆಯಲ್ಲಿ ನೀವು ಇಡಬಾರ್ದು. ಬೆಸ ಸಂಖ್ಯೆ ಅಂದರೆ 1, 3 ಅಥವಾ 5 ಇಂಥ ಒಂದು ನಂಬರ್ಗಳಲ್ಲಿ ಇಡಬಾರ್ದು. 2 ಇರ್ಬೋದು, ಅದಕ್ಕಿಂತ ಜಾಸ್ತಿ ನೀವು ಎಂದಿಗೂ ಇಡಬಾರ್ದು. 1 ಕೂಡ ಇರಬಾರ್ದು. 2 ಮಾತ್ರ ಇದ್ರೆ ನಿಮಗೆ ತುಂಬ ಒಂದು ಒಳ್ಳೆಯ ಫಲಗಳು ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು ಎರಡನೇದಾಗಿ ತುಂಬ ಜನ ಗಣೇಶನ ಒಂದು ಮೂರ್ತಿ ಎಂಟ್ರೆನ್ಸಲ್ಲಿ ಇಟ್ಟಿರ್ತಾರೆ, ಅಂದರೆ ಮನೆಯ ಬಾಗ್ಲ ಹತ್ರ ಇಟ್ಟಿರ್ತಾರೆ. ಈ ಒಂದು ಸಮಯದಲ್ಲಿ ಒಂದು ವಿಷಯ ನೆನ್ಪಿಟ್ಕೊಬೇಕು ಅಂದರೆ ಈ ಒಂದು ಗಣೇಶನ ಒಂದು ಮುಖ ಏನಿರುತ್ತೆ ಇದು ಮನೆ ಒಂದು ಬಾಗಿಲಿನ ಆಚೆಕಡೆ ಫೇಸ್ ಆಗ್ತಿರಬಾರ್ದು. ಇದು ನಿಮ್ಮ ಮನೆಯ ಒಳಗಡೆ ಫೇಸ್ ಆಗ್ತಿರ್ಬೇಕು. ಅಂದರೆ ಮನೆಯ ಒಳಗಡೆ ಮುಖ ಮಾಡ್ಕೊಂಡಿರ್ಬೇಕು ಗಣೇಶ. ನೀವಿಡುವಂತಹ ಗಣೇಶ ಏನಾದರೂ ಮನೆಯ ಆಚೆಗಡೆ ಫೇಸ್ ಆಗ್ತಿದೆ ಅಂದರೆ ನಿಮಗೆ ಅದರಿಂದ ಕೆಟ್ಟ ಫಲಗಳನ್ನ ನೀವು ಅನುಭವಿಸಬೇಕಾಗತ್ತೆ ಅಂತ ಹೇಳ್ಬೋದು. ಈ ಕಾರಣದಿಂದಾಗಿ ಈ ಒಂದು ತಪ್ಪನ್ನು ನೀವು ಮಾಡಬೇಡಿ. ಇನ್ನು ಮೂರನೇ ವಿಚಾರಕ್ಕೆ ಬಂದರೆ ನೀವು ಅಕ್ಕಿಯನ್ನು ಇಡ್ತೀರ, ನೀವು ಕಳ್ಸೋದ್ ಕೆಳಗಡೆ ಆಗಲಿ ಅಥವಾ ತುಂಬ ಜನ ಅಕ್ಷತೆಗೋಸ್ಕರ ಆದರೂ ನೀವು ಅಕ್ಕಿಯನ್ನು ಇಟ್ಟೇ ಇಡ್ತೀರ ನೀವು ದೇವರ ಮನೆಯಲ್ಲಿ. ಈ ಒಂದು ಸಮಯದಲ್ಲಿ ಒಂದು ವಿಷಯದ ಬಗ್ಗೆ ಏನು ಗಮನ ವಹಿಸಬೇಕು ಅಂದರೆ ನೀವು ಅಕ್ಕಿ ಕಾಳುಗಳು ಹೆಚ್ಚಿನದಾಗಿ ನುಚ್ಚಕ್ಕಿ ಥರ ಇರಬಾರ್ದು, ಅಥವಾ ಅಂದರೆ ಚೆನ್ನಾಗಿಲ್ದಿರೋ ಅಕ್ಕಿಯನ್ನು ನೀವು ಇಡಬಾರ್ದು. ಆದಷ್ಟು ನೀವು ಅಕ್ಕಿ ತುಂಬ ಪರಿಶುದ್ಧವಾಗಿರಬೇಕು, ನೋಡೋಕ್ಕೂ ಕೂಡ ಕ್ಲೀನಾಗಿರಬೇಕು, ಎಲ್ಲ ಒಡೆದೋಗಿರೋದು ಅಥವಾ ನುಚ್ಚಕ್ಕಿ ಥರ ಇರಬಾರ್ದು ಅಂತ ಹೇಳ್ಬೋದು. ಆದಷ್ಟು ನೀವು ದೇವರ ಮನೆಯಲ್ಲಿ ಬಳಸುವಂಥ ಅಕ್ಕಿ ನಿಮಗೆ ಕ್ಲೀನಾಗಿದ್ದರೆ ಒಳ್ಳೆಯದು ಅಂತ ಹೇಳ್ಬೋದು. ಇನ್ನು ಮುಂದಿನದಾಗಿ ನೀವು ವಿಶೇಷವಾಗಿ ನಿಮ್ಮ ದೇವರ ಮನೆಯಲ್ಲಿ ಏನಾದರೂ ನೀವು ನಿಮ್ಮ ಪೂರ್ವಜರ ಒಂದು ಭಾವಚಿತ್ರವನ್ನು ನೀವು ಹಾಕಿದರೆ ಅದನ್ನು ತಕ್ಷಣ ಈಗಲೇ ತೆಗೀರಿ. ಯಾಕಂದರೆ ದೇವರ ಮನೆಯಲ್ಲಿ ವಿಶೇಷವಾಗಿ ದೇವರ ಫೋಟೋ ಬಿಟ್ಟು ಬೇರೆ ಯಾರ ಫೋಟೋ, ಮನುಷ್ಯರ ಒಂದು ಫೋಟೋ ಇರಲೇಬಾರ್ದು ಅಂತ ಹೇಳಲಾಗುತ್ತೆ. ಈ ಕಾರಣದಿಂದಾಗಿ ಮನೆಯ ದೇವರ ಮನೆಯಲ್ಲಿ ಎಂದಿಗೂ ಕೂಡ ನಿಮ್ಮ ಒಂದು ಪೂರ್ವಜರ ಭಾವಚಿತ್ರವನ್ನು ನೀವು ಹಾಕಲೇಬಾರ್ದು. ಇನ್ನು ಮುಂದಿನದಾಗಿ ನೀವು ಮನೆಯ ಒಂದು ದೇವರ ಮನೆಯಲ್ಲಿ ವಿಶೇಷವಾಗಿ ಭೈರವ ಹಾಗೂ ಶನಿದೇವನ ಒಂದು ಮೂರ್ತಿಯಾಗಲಿ ಅಥವಾ ಭಾವಚಿತ್ರವಾಗಲಿ ನೀವು ಇಟ್ಟು ಪೂಜೆಯನ್ನು ಮಾಡಬಾರ್ದು ಮನೆಯಲ್ಲಿ ಅಂತ ಹೇಳಲಾಗುತ್ತೆ. ಯಾಕೆ ಅಂದರೆ ಇದು ಎರಡು ಕೂಡ ಒಂದು ತುಂಬ ಅಗ್ರೆಸಿವ್ ದೇವರು, ಅಂದರೆ ತುಂಬ ಒಂದು ಶ್ರದ್ಧೆಯಿಂದ ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಇಲ್ಲಾಂದರೆ ನೀವು ತುಂಬ ಒಂದು ಕೆಟ್ಟ ಪರಿಣಾಮಗಳನ್ನ ನೀವು ವಿಶೇಷವಾಗಿ ಅನುಭವಿಸ್ತೀರ ಅಂತ ಹೇಳಲಾಗುತ್ತೆ. ಹಾಗೆ ಶಾಸ್ತ್ರಗಳು ಹೇಳೋ ಪ್ರಕಾರ ಏನಪ್ಪ ಅಂದರೆ ಶನಿ ಹಾಗೂ ಭೈರವನನ್ನು ಮನೆಯಲ್ಲಿ ಪೂಜೆ ಮಾಡಬಾರ್ದು ಅಂತ ಹೇಳಲಾಗುತ್ತೆ. ಈ ಒಂದು ಕಾರಣದಿಂದಾಗಿ ಈ ಒಂದು ದೇವರ ಭಾವಚಿತ್ರವನ್ನು ಕೂಡ ನೀವು ಮನೆಯಲ್ಲಿ ಇಟ್ಟು ಪೂಜೆಯನ್ನು ಮಾಡಬಾರ್ದು. ಇನ್ನು ಇದಲ್ಲದೆ ಮುಂದಿನದಾಗಿ ನೀವು ಮನೆಯಲ್ಲಿ ಎಂದಿಗೂ ಕೂಡ ಲಕ್ಷ್ಮಿ ನಿಂತಿರುವಂತಹ ಫೋಟೋಗಳನ್ನ ನೀವು ಪೂಜೆಯನ್ನು ಮಾಡಬಾರ್ದು ಅಂತ ಹೇಳಲಾಗುತ್ತೆ. ಆದಷ್ಟು ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ಕುತ್ಕೊಂಡಿರಬೇಕು. ಇಂತಹ ಒಂದು ಫೋಟೋಗಳಿದ್ದರೆ ಮಾತ್ರ ಅದಕ್ಕೆ ಪೂಜೆಯನ್ನು ಮಾಡಿ ಅಥವಾ ಅದನ್ನು ಮಾತ್ರ ನೀವು ಬಳಸಿ. ಲಕ್ಷ್ಮಿ ನಿಂತಿರುವಂತಹ ಫೋಟೋಗಳನ್ನ ನೀವು ಎಂದಿಗೂ ಕೂಡ ಮನೆಗೆ ತರಲೇಬೇಡಿ. ಇನ್ನು ಮುಂದಿನದಾಗಿ ನಿಮ್ಮ ದೇವರ ಮನೆಯಲ್ಲಿ ವಿಶೇಷವಾಗಿ ಇರಲೇಬೇಕಾದಂತಹ ಕೆಲವೊಂದು ವಸ್ತುಗಳ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ವಸ್ತುಗಳು ನಿಮ್ಮ ಮನೆಯ ದೇವರ ಮನೆಯಲ್ಲಿ ಇತ್ತು ಅಂದರೆ ನೀವು ಸಾಕಷ್ಟು ಒಳ್ಳೆಯ ಫಲಗಳನ್ನ ನೀವು ಅನುಭವಿಸ್ತೀರಾ ಅಂತ ಹೇಳ್ಬೋದು. ಹಾಗಿದ್ರೆ ಈ ವಸ್ತುಗಳು ಯಾವುದು ಅಂತ ತಿಳ್ಕೊಳ್ಳೋಣ ಬನ್ನಿ. ಇದರಲ್ಲಿ ಬರುವ ಮೊದಲನೇ ವಸ್ತು ಅಂದರೆ ಗಂಗಾಜಲ ಅಂತಲೇ ಹೇಳ್ಬೋದು. ಗಂಗಾಜಲ ಎಷ್ಟು ಪವಿತ್ರವಾದಂಥ ವಸ್ತು ಅಂತ ನಾನು ನಿಮಗೆ ಹೇಳಬೇಕಾಗಿಲ್ಲ, ಅದು ನಿಮಗೆ ಗೊತ್ತೇ ಇರುತ್ತೆ. ಇದನ್ನ ನಮ್ಮ ಮನೆಯ ದೇವರ ಮನೆಯಲ್ಲಿ ಇಡೋದ್ರಿಂದ ನಾವು ಮಾಡಿದ ಸಾಕಷ್ಟು ಪಾಪಗಳ ಪ್ರಾಯಶ್ಚಿತ್ತವಾಗುತ್ತೆ ಅಂತ ಹೇಳಲಾಗುತ್ತೆ. ಈ ಕಾರಣದಿಂದಾಗಿ ಮನೆಯ ದೇವರ ಮನೆಯಲ್ಲಿ ಗಂಗಾಜಲವನ್ನು ನೀವು ತಂದು ಇಡೋದ್ರಿಂದ ನಿಮಗೆ ಸಾಕಷ್ಟು ಒಳ್ಳೆಯ ಒಂದು ಫಲಗಳನ್ನ ನೀವು ಅನುಭವಿಸ್ತೀರಾ ಅಂತ ಹೇಳ್ಬೋದು. ಇನ್ನು ಎರಡನೇದಾಗಿ ನಿಮ್ಮ ದೇವರ ಮನೆಯಲ್ಲಿ ನೀವು ಯಾವ್ದಾದ್ರು ಒಂದು ಪೂಜೆಯನ್ನು ಮಾಡಬೇಕಾದ್ರೆ ಯಾವ್ದಾದ್ರು ಒಂದು ವಸ್ತು ಮಿಸ್ ಆಗಿದೆ ಅಥವಾ ತಂದಿಲ್ಲ ಅನ್ನೋ ಒಂದು ಭಾವನೆ ನಿಮ್ಮ ಮನಸ್ಸಲ್ಲಿ ಬರ್ತಾ ಇದ್ದಾಗ ನೀವು ದೇವರಿಗೆ ವಿಶೇಷವಾಗಿ ಹೂ ಹಾಗೂ ಅಕ್ಷತೆಗಳನ್ನ ನೀವು ಸೇರಿಸಿ ನೀವು ದೇವರಿಗೆ ಅರ್ಪಣೆಯನ್ನು ಮಾಡ್ಬೋದು. ಈ ರೀತಿ ಮಾಡೋದ್ರಿಂದ ನೀವು ಮಾಡುವಂತಹ ಕೆಲವೊಂದು ಚಿಕ್ಕ ಪುಟ್ಟ ತಪ್ಪುಗಳೇನಿದೆ ಅದಕ್ಕೆ ದೇವರು ಕ್ಷಮೆಯನ್ನ ಕೊಡ್ತಾರೆ ಅಂತ ಹೇಳಲಾಗುತ್ತೆ. ಇನ್ನು ಕೊನೆಯದಾಗಿ ವಿಶೇಷವಾಗಿ ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ಪ್ರವೇಶ ಮಾಡಬೇಕು ಅನ್ನೋ ಒಂದು ಆಸೆ ನಿಮಗೆ ಇದ್ದರೆ ನೀವು ಆದಷ್ಟು ಶುಕ್ರವಾರ, ಪ್ರತಿ ಶುಕ್ರವಾರ ನೀವು ಕಮಲದ ಒಂದು ಹೂಗಳನ್ನ ನೀವು ದೇವರಿಗೆ ಅರ್ಪಣೆಯನ್ನು ಮಾಡಿ, ವಿಶೇಷವಾಗಿ ಲಕ್ಷ್ಮಿಗೆ ಅರ್ಪಣೆ ಮಾಡೋದ್ರಿಂದ ನಿಮಗೆ ನಿಮ್ಮ ಮನೆಯಲ್ಲಿ ಸದಾ ಲಕ್ಷ್ಮಿ ನೆಲೆಸಿರುತ್ತಾಳೆ ಅಂತ ಹೇಳಲಾಗುತ್ತೆ. ಈ ಕಾರಣದಿಂದಾಗಿ ಈ ಒಂದು ಸಣ್ಣ ಉಪಾಯವನ್ನು ನೀವು ಪ್ರತಿ ಶುಕ್ರವಾರ ಮಾಡೋದನ್ನು ಮರಿಬೇಡಿ. ಇನ್ನು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮುಂಚೆನೇ ಹೇಳ್ದಾಗೆ ಜೈ ಶ್ರೀ ಕೃಷ್ಣ ಅಂತಲೂ ಕೂಡ ನಮಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಆದಷ್ಟು ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಈ ಒಂದು ವಿಡಿಯೋನ ಶೇರ್ ಮಾಡ್ಕೊಳ್ಳೋದನ್ನ ಕೂಡ ಮರಿಬೇಡಿ. ಧನ್ಯವಾದಗಳು.